ಕಳೆದ 25-26 ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಭಾಳಷ್ಟು ಜನ ಪ್ರತಿಭಟನೆ, ಉಪವಾಸ, ಹೋರಾಟ ಮಾಡ್ಕೋತ ಬಂದಿರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ವಿಶೇಷವಾಗಿ ಮಜಲಟ್ಟಿಯ BR ಸಂಗಪ್ಪಗಳು ಹಿರಿಯರು, ನಮ್ಮ ಚಿಂಚಣಿಯ ಲಿಂಗೈಕ್ಯ ಅಲ್ಲಂಪ್ರಭು ಸ್ವಾಮಿಗಳು, ನಮ್ಮ ಮಾಜಿ ಶಾಸಕರಿರ್ತಕ್ಕಂತಹ ಬಾಳಸಾಹೇಬ್ ವಡ್ಡರವರು, ಇನ್ನೂ ಅನೇಕ ಮುಖಂಡರು ಭಾಳಷ್ಟು ಹೋರಾಟ ಮಾಡಿರ್ತಕ್ಕಂಥದ್ದು. ಅವರ ಕನಸು ನನಸಾಗಬೇಕು ಅಂತಂದರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ನಾವು ಈಗಾಗಲೇ ಭಾಳಷ್ಟು ಮನವಿಗಳನ್ನು ಕೊಟ್ಟಿವಿ. ಹಿಂದೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಬೆಂಗಳೂರಿಗೆ ಹೋಗಿ ಅವ್ರ ಚೇಂಬರ್ಗೆ ಹೋಗಿ ಮನವಿ ಕೊಟ್ಟು ಬಂದೀವಿ. ಆವಾಗ ಅವರೊಂದು ಮಾತು ಹೇಳಿದರು ಮುಖ್ಯಮಂತ್ರಿಗಳು, ಏನಂದರೆ ಈ ಭಾಗದ ಎಲ್ಲ ಶಾಸಕರು ಒಂದಾಗಿ ಬಂದ್ರೆ ನಾಳೆ ಮಾಡ್ತೀನಿ ಜಿಲ್ಲಾ ಅಂದ್ರೆ ಅವ್ರು. ಅದರ್ಥ ನಮ್ಮ ಶಾಸಕರೆಲ್ಲ ಒಂದಾಗಬೇಕು, ನಮ್ಮಲ್ಲಿ ಒಕ್ಕಟ್ಟಿಲ್ಲ. ಹಾಗಾಗಿ ಇವತ್ತು ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗೋದು ಹಿನ್ನಡೆಯಾಗಿರ್ತಕ್ಕಂಥದ್ದು. ಆ ನಿಟ್ಟಿನೊಳಗೆ ನಮ್ಮ ಭಾಗದೆಲ್ಲ ಶಾಸಕರು, ನಿಪ್ಪಾಣಿ ಶಾಸಕರಿರ್ಬೋದು, ಚಿಕ್ಕೋಡಿ ಶಾಸಕರಿರ್ಬೋದು, ರಾಯಬಾಗ್, ಅಥಣಿ, ಕಾಗವಾಡ, ಈ ಹುಕ್ಕೇರಿ, ಈ ಎಲ್ಲ ಭಾಗದ ಶಾಸಕರು ಒಗ್ಗಟ್ಟಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು ತಿಳ್ಕೊಂಡು ಮುಂಬರುವ ಅಧಿವೇಶನದಲ್ಲಿ ಅವರು ಕೂಡ ಪ್ರತಿಭಟನೆ ಮಾಡಬೇಕು, ಅಲ್ಲಿ ಅವರು ಕೂಡ ಉಪವಾಸ ಮಾಡಬೇಕು. ಯಾಕಂದರೆ ಇದು ಒಬ್ಬರ ಸಲುವಾಗಿ ಅಲ್ಲ, ಅಥಣಿ ತಾಲೂಕಿನ ಅನೇಕ ಹಳ್ಳಿಗಳ ರೈತರಿಗೆ ಅನುಕೂಲ ಆಗಬೇಕು ಅಂತಂದರೆ ನಮ್ಮ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ನಮ್ಮ ಚಿಕ್ಕೋಡಿಗೆ ಏನು ಲಾಭ ಇಲ್ಲ, ಲಾಭ ಆಗೋದು ಅಥಣಿ ತಾಲೂಕಿರ್ತಕ್ಕಂಥ ಎಲ್ಲ ಜನರಿಗೆ, ರೈತರಿಗೆ. ಇವತ್ತು 150-60 ಕಿಲೋಮೀಟ್ರ್ ಬೆಳಗಾವಿಗೆ ಹೋಗಿ ಒಬ್ಬ ಬಡ ರೈತ ತನ್ನ ಕೆಲಸ ಮಾಡ್ಕೋಬೇಕಂದ್ರೆ 2 ದಿವಸ ವಸ್ತಿ ಮಾಡ್ಬೇಕಾಯ್ತು. ಅಲ್ಲಿ DC office ಇರ್ಬೋದು, ಮತ್ತೊಂದು ಆಫೀಸ್ ಇರ್ಬೋದು. ಹೀಗಾಗಿ ಅವೆಲ್ಲ ಕೆಲಸಗಳು ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅನ್ನುವಂತಹ ಹೋರಾಟ ನಮ್ಮಲ್ಲಾಗಿರ್ತಕ್ಕಂಥದ್ದು. ಈಗಾಗಲೇ ಪ್ರತಿ ವರ್ಷ ಅಧಿವೇಶನ ಇದ್ದಾಗ ನಾವು ಇಲ್ಲಿ ಪ್ರತಿಭಟನೆ, ಉಪವಾಸ, ಆಮೇಲೆ ಅನೇಕ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಆದರೆ ಈ ವರ್ಷ ಮಾತ್ರ ನಮ್ಮೆಲ್ಲ ಜಿಲ್ಲಾ ಹೋರಾಟ ಸಮಿತಿಯವರು ಅದು ಇನ್ನಷ್ಟು ಅದಕ್ಕೆ ಮತ್ತಷ್ಟು ಶಕ್ತಿ ತುಂಬುವ ಸಲುವಾಗಿ ಮತ್ತೇನು ಮಾಡಬೇಕು ಅನ್ನೋದನ್ನು ಮತ್ತೆ ಚರ್ಚೆ ಮಾಡಿಕೊಂಡು ನಾವು 10 ದಿವಸವರೆಗೆ ಇಲ್ಲಿ AC office ಮುಂದೆ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಊರಲ್ಲಿ ಒಂದು ಪಾದಯಾತ್ರೆ ಮಾಡ್ತೀವಿ. ಜೊತೆಗೆ ನಮ್ಮ ಈ ಗಡಿಭಾಗ ಜನರಿಗೆ ಅನುಕೂಲ ಆಗುವ ಸಲುವಾಗಿ ಏನೇನು ಮಾಡಬೇಕು ಅನ್ನೋದನ್ನು ಮತ್ತೆ ನಾವು ಮೀಟಿಂಗ್ ಮಾಡಿ ಮತ್ತೊಂದು ಪ್ರೆಸ್ ಮೀಟ್ ಕರಿತೀವಿ. ಅವಾಗ ಮತ್ತೆ ನೀವು ನಮ್ಮ ಸಹಕಾರ ಕೊಡಬೇಕು. ಇವತ್ತು ಏನಾಗಬೇಕಂದ್ರೆ ಈ ಅಧಿವೇಶನ ಮುಗಿದ್ರೊಳಗನೆ ಮತ್ತೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅದಾರೆ, ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ಬರೂ ಕೂಡ ಹೇಳಿದ್ದಾರೆ ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆ ಮಾಡ್ತೇವೆ ಅಂತೇಳಿ. ಗೋಕಾಕ್ ಜಿಲ್ಲೆ ಆಗೋ ಸಲುವಾಗಿ ನಮ್ದು ಏನೂ ತಕರಾರಿಲ್ಲ, ಗೋಕಾಕ್ ಜಿಲ್ಲೆ ಆಗಲಿ, ನಮ್ಮದು ಮೊದಲಾಗಲಿ, ಯಾಕಂದರೆ ಅದಕ್ಕಿಂತ ಮೊದಲು ನಮ್ಮ ಚಿಕ್ಕೋಡಿ ಆಗಲಿ ಅಂತ ತಿಳ್ಕೊಂಡು ಆವಾಗ JH Patil ಇರ್ತಕ್ಕಂಥದ್ದು. ಅದಕ್ಕಾಗಿ ನಮ್ಮದು ಮೊದಲು ಜಿಲ್ಲೆ ಆಗಬೇಕು, ಗೋಕಾಕ್ ಜಿಲ್ಲೆ ಆಗಲಿಕ್ಕೆ ನಮ್ಮದೇನು ತೊಂದರೆ ತಕರಾರಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಈ ಎರಡು ಜಿಲ್ಲೆಯನ್ನು ಈ ಅಧಿವೇಶನ ಘೋಷಣೆ ಮಾಡಬೇಕು ತಿಳ್ಕೊಂಡು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ನಮ್ಮ ಶಾಸಕರು, ಚಿಕ್ಕೋಡಿಯ ಶಾಸಕರು ಮತ್ತು ವಿಧಾನಸಭೆ ಸಂಘ ಪ್ರಕಾಶ್ ಹುಕ್ಕೇರಿಯವರು ಕೂಡ ತಾವು ಕೂಡ ನಮಗೆ ಬಲ ಬೆಂಬಲ ಕೊಡಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಮಾಡ್ತೀವಿ.
ಸರ್, ಕಳೆದ 30 ವರ್ಷದಿಂದ ಅವ್ರ ಸರ್ಕಾರಗಳು ಇದನ್ನೇ ಹೇಳ್ಕೊತ ಬರೋದಾರು, ಮಾಡ್ತೇವೆ ಮಾಡ್ತೇವೆ ಅಂತ ಇನ್ನೂವರೆಗೆ ಮಾಡಿಲ್ಲ ರೀ ಅವ್ರು. ಇದನ್ನು ನಾವು ಖಂಡಿಸ್ಬೇಕಾಗ್ತೈತಿ. ಯಾಕಂದ್ರೆ ಸಾಕಷ್ಟು ಹಿರಿಯರ ಸಂಗಪ್ಪಗಳು ಕಾಕ ಆಗಲಿ, ನಮ್ಮ ಬಾಬಾ ಸಾಹೇಬ್ ವಡ್ಡರ್ ಸಾಹೇಬ್ರಾಗಲಿ, ಚಿಂಚಲಿ ಅಜ್ಜಗಳಾಗಲಿ, ಚಿಕ್ಕೋಡಿ ಅಜ್ಜಗಳಾಗಲಿ, ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದೀವಿ. ಇಲ್ಲಿವರೆಗೆ ಅವ್ರು ಹೋರಾಟ ಜಿಲ್ಲಾ ಮಾಡೋಕೆ ತಯಾರಿಲ್ಲ ರೀ. ಇದನ್ನು ನಾವು ಖಂಡಿಸ್ತೇವೆ. ಮತ್ತು ಅವ್ರು ಇದೇ ರೀತಿ ಮುಂದುವರೆದ್ರೆ ನಾವು ಯಾವ ರೀತಿ ತೆಲಂಗಾಣ ಪ್ರತ್ಯೇಕ ರಾಜ್ಯ ಐತಲ್ಲ, ಆ ರೀತಿ ನಾವು ಆ ಹೋರಾಟಕ್ಕೆ ಅಣಿ ಆಗಬೇಕಾಗ್ತೈತಿ. ತಕ್ಷಣ ಈ ಭಾಗದ ಶಾಸಕರಾಗಲಿ, MLC ಅವರಾಗಲಿ, MP ಅವರಾಗಲಿ ಎಚ್ಚರಿಸ್ಕೊಂಡ ಈ ಹೋರಾಟ ಆಗಬಾರ್ದಂಗೆ ನೋಡ್ಕೋಬೇಕು ಅವ್ರು. ಒಂದು ವೇಳೆ ಆ ರೀತಿ ಹೋರಾಟ ಆಯ್ತಂದ್ರೆ ಅವ್ರಿಗೆ ಕಪ್ಪು ಚುಕ್ಕಿ ಬರುವಂಥ ಆಗ್ತೈತಿ, ನಮ್ಮ ಭಾಗಕ್ಕೆ ಕಪ್ಪು ಚುಕ್ಕಿ ಬರುವಂಥ ಆಗ್ತೈತಿ. ಅಂಥ ಹೋರಾಟ ಮಾಡೋಕೆ ನಾವು ತಯಾರಾಗಿದ್ದೀವಿ. ಮತ್ತು ಇವರು ಗಣೇಶ್ ಹುಕ್ಕೇರಿ ಅವರು, ಪ್ರಕಾಶ್ ಹುಕ್ಕೇರಿ ಅವರು ಬರೀ ಪ್ರತಿ ಸಲ ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ಕೊತ ಬಂದಾರ. ಅದನ್ನು ಅವ್ರು ಆ ಮಾತನ್ನು ವಾಪಸ್ ತೊಗೋಬೇಕು. ಅದನ್ನು ನಾವು ಖಂಡಿಸ್ತೀವಿ. ಯಾಕೆ ಹೇಳ್ತಾರೆ ಅವ್ರ? ನಮ್ಮಿಂದ ಓಟ್ ತಗೊಂಡ, ನಮ್ಮಿಂದ ಆರ್ಸ್ ಬಂದ ಸೂ ಹೇಳ್ಕೊತ ಹೊಂಟಿದಾರೆ ಅವ್ರು. ಸೂ ಹೇಳೋದನ್ನು ಬಿಡ್ಬೇಕ್ರಿ. ಇಲ್ಲ ಒಂದು ಅವರ ಜಿಲ್ಲಾ ಮಾಡ್ತೇವೆ ಅಂತ ಹೇಳ್ಬೇಕ್ರಿ, ಇಲ್ಲ ಅಂದರೆ ಅವರ ರಾಜೀನಾಮೆ ಕೊಡುವಂಥದ್ದು ಆಗ್ಬೇಕು. ನಾವು ಹಕ್ಕಲೇ ಕೇಳ್ತಿರೋರು, ಯಾಕೆ ನೀವು ಹೇಳ್ತೀರಿ ಚುನಾವಣೆ ಬಂದಾಗ? ನೀವು ಇನ್ನೊಂದು ಸರ್ತಿ ಆ ಮಾತನ್ನು ಹೇಳಬಾರ್ದು. ನೀವು ನಿಮ್ದೇನೈತೆ ಫಸ್ಟವಾಗಿ ಅದನ್ನು ನಿಲುವನ್ನು ಅವ್ರು ಫಸ್ಟ್ ಪಡಿಸ್ಬೇಕು. ಇಲ್ಲದಿದ್ದರೆ ನಾವು ಅವ್ರ ವಿರುದ್ಧಾಗಿ ಹೋರಾಟ ಮಾಡಬೇಕಾಗ್ತೈತಿ. ತಕ್ಷಣ ಈಗ ಬರುವಂಥ ಚಳಿಗಾಲ ದಿವಸದಾಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರ ಗಮನಕ್ಕೆ ತಂದ ಜಿಲ್ಲಾ ಮಾಡೋಕೆ ಒತ್ತಾಯ ಮಾಡ್ಬೇಕಂತ ಅವರಲ್ಲೂ ಕೇಳ್ಕೊತೀನಿ. ಒಂದು ವೇಳೆ ಅವ್ರು ಮಾಡಲಿಲ್ಲ ಅಂದ್ರೆ ಈಗ ನಾವು ಉಗ್ರ ಹೋರಾಟ ಮಾಡ್ತೀವಿ. ಈಗ ನಾಳೆ ಬರುವಂಥ ಅಧಿವೇಶನದಾಗ 9ರಿಂದ 20 ತಾರೀಕು ತನಕ ನಾವು ನಿರಂತರವಾಗಿ ಬೇರೆ ಬೇರೆ ಈ ಥರವಾಗಿ ನಾವು ಹೋರಾಟ ಮಾಡೋಕೆ ಸಿದ್ಧಿದ್ದೀವಿ. ಅವಶ್ಯಕತೆ ಬಿತ್ತಂದ್ರೆ ಅಜ್ಜಾರು ಅಂದ್ರೆ ನಾವು ಒಂದು ಚಿಕ್ಕೋಡಿನೂ ಬಂದ್ ಕರೆ ಕೊಡುವಂಥ ಕೆಲಸ ಮಾಡೋದೀವಿ. ಇಲ್ಲಾಂದ್ರೆ ಅಜ್ಜಾರು ಹೇಳಿದ್ರೆ ಒಂದು ಸಾಂಕೇತಿಕವಾಗಿ ಶಾಲಾ ಮಕ್ಕಳು, ಎಲ್ಲ ಸಂಘ ಸಂಸ್ಥೆ, ಎಲ್ಲ ಪಕ್ಷಾತೀತವಾಗಿ ಎಲ್ಲರನ್ನೂ ಕರ್ಕೊಂಡು ಹೋರಾಟ ಮಾಡೋಕೆ ನಾವು ತಯಾರಿದ್ದೀವಿ ಸರ್ ಇವತ್ತು.
ಬಂದಿದ್ದೆವು. ಆದರೂ ನಮ್ಮ ಕೆಲಸ ನಾವು ಮಾಡ್ಬೇಕಾಯ್ತಿ, ಹೋರಾಟ ಮಾಡ್ತೀವಿ. ಸಂಜು ಬಡಿಗೇರ ಅಧ್ಯಕ್ಷತೆಯೊಳಗೆ ಉಗ್ರ ಹೋರಾಟ. ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು
ಮಾತಾಡ್ರಿ.
ಪಾದಾರ್ಪಣೆಗಳಿಗೆ ವಂದಿಸುತ್ತಾ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸುಮಾರು ವರ್ಷಗಳಿಂದ ನಮ್ಮ ಚಿಕ್ಕೋಡಿ ಜಿಲ್ಲೆಗೆ ಚಂದ್ರಕಾಂತ್ ಹುಕ್ಕೇರಿಯವರು ಹಾಗೂ ಇನ್ನಿತರರ ಸಲುವಾಗಿ ಸತತವಾಗಿ ಪ್ರಯತ್ನ ಮಾಡ್ತಾ ಬಂದಿದ್ದಾರೆ.
IB.
ಆದರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ.